ಪ್ರೀತಿಯ ಚಟುವಟಗಳ ಮೂಲಕ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ ರಚಿತಾರಾಮ್ ನಮ್ಮಲ್ಲಿ ಹೀರೋಗಳಿಗೆ ಒಂದು ಫ್ಯಾನ್ ಬೇಸ್ ಕ್ರೇಸ್ ಇರೋದು ಜನರಲ್ ಒಪಿನಿಯನ್ ಜಾಸ್ತಿ ಬಟ್ ಆಸ್ ಅ ಹೀರೋಯಿನ್ ಆಗಿ ಅದ್ಭುತವಾದಂತಹ ಫ್ಯಾನ್ ಬೇಸ್ ಅನ್ನ ಹೊಂದಿರುವಂತಹ ಕಲಾವಿದೆ ಅದನ್ನ ಅವರು ಸಂಪಾದಿಸ್ತಾ ಅದು ಬಹಳನೆ ಮುಖ್ಯ ಆಗುತ್ತೆ ಎಲ್ಲರೂ ಕೂಡ ಬಹಳ ಕಾತುರತೆಯಿಂದ ಕಾಯ್ತಾ ಇದ್ದಾರೆ ನಿಮಗೋಸ್ಕರ ಇನ್ ತಡ ಮಾಡೋದು ಮಾತಾಡ್ಕೊಳ್ತಾರೆ ಎಲ್ರಿಗೂ ನಮಸ್ಕಾರ ಈ ಒಂದು ಈವೆಂಟ್ಗೆ ಬಂದ್ ಗಳಿಗೆ ನನ್ನ ನಮಸ್ಕಾರಗಳು ಮಾಧ್ಯಮದವ್ರಿಗೂ ನಮಸ್ಕಾರ ಹಾಗೆ ಇಲ್ಲಿ ನಿಂತಿರುವಂತ ಪ್ರತಿಯೊಬ್ಬರಿಗೂ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ನಮ್ಮ ಒಂದು ಈವೆಂಟ್ ನ ವೀಕ್ಷಣೆ ಮಾಡ್ತಿರೋದಕ್ಕೆ ಹಲೋ ಸೊ ಫಸ್ಟ್ ರಿಜಿಸ್ಟರ್ ಮಾಡಿಬಿಡ್ತೀನಿ ಡೇಟ್ ಜಾನ್ವರಿ ಟೆಂತ್ ಅದು ಹೇಳ್ತಾನೆ ಇರಬೇಕಾಗುತ್ತೆ ನಾನು ಶುಕ್ರವಾರದವರೆಗೂ ಶುಕ್ರವಾರ ಆದ್ಮೇಲೆ ಸಿನಿಮಾ ರಿಲೀಸ್ ಆಗಿದೆ ನೋಡಿ ನೋಡಿ ನೋಡಿದ್ರೆ ಈ ಥರ ಮಾತ್ ಸ್ಟಾರ್ಟ್ ಆಗುತ್ತೆ ಸೊ ಜಾನ್ವರಿ ಟೆನ್ ನಮ್ಮ ಸಿನಿಮಾ ಸಂಜು ಮ್ಯಾನ್ಸ್ ಗೀತಾ ಟೂ ರಿಲೀಸ್ ಆಗ್ತಿದೆ ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ನಿಮ್ಮ ಒಂದು ರಿವ್ಯೂಸ್ ಏನೇ ಇದ್ರು ನಮಗೆ ತಿಳಿಸಿ ಹಾಗೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಸಿನ್ಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಫೈ ಎಲ್ಲ ಮಾಡಿ ನಮ್ಮ ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗ್ಬಿಡಿ ತುಂಬ ಅದ್ಭುತವಾಗಿ ಬಂದಿರುವಂಥ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿರೋ ಮಾಡಿದ್ದೀವಿ ನಾವೆಲ್ಲರೂ ಸೇರ್ಕೊಂಡು ದಿಸ್ ಇಸ್ ಅವರ್ ಟೀಮ್ ಆ್ಯಂಡ್ ಹಿಂಗ್ಯಾರನ್ನಾದ್ರೂ ಮಿಸ್ ಮಾಡಿದೀವ ನಮ್ಮ ಟೀಮ್ ಅಲ್ಲಿ ಪ್ಲೀಸ್ ಯು ಬೋತ್ ಎಂಜಾಯ್ ಎಸ್ ಸೊ ನಾನು ಐ ಥಿಂಕ್ ಸ್ಟಾರ್ಟಿಂಗ್ ಫ್ರಮ್ ಸಂಗೀತ ಅವರಿಂದ ಹಿಡಿದು ಅರ್ಚನಾ ಅವರವರೆಗೂ ಐ ತಿಂಕ್ ಅವರಿಬ್ಬರಿಗೂ ಸಹ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಎಲ್ರಿಗೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾನ ನಾವು ಮಾಡಿರುವಂತದ್ದು ಅಂಡ್ ಎಲ್ಲರೂ ಮುಖದಲ್ಲಿ ಒಂದು ಆಲ್ ಆರ್ ವೆರಿ ಹ್ಯಾಪಿ ಆ್ಯಂಡ್ ಸ್ಯಾಟಿಸ್ಫೈಡ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ ಅಂತ ಅಂಡ್ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಏನು ಗೊತ್ತಾ ಸಿನಿಮಾ ಚೆನ್ನಾಗಾಗುತ್ತೆ ಆಗುತ್ತೆ ಅಂತ ರೈಟ್ ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಇರಲಿ ಹತ್ತನೇ ತಾರೀಕು ದಯವಿಟ್ಟು ಮಿಸ್ ಮಾಡೋದಕ್ಕೆ ಹೋಗಬೇಡಿ ನಮ್ಮ ಸಿನಿಮಾ ಸಂಜುಗ್ಲಿ ಹಾರೈಸಿ ಹರಿಸಿ ದಯವಿಟ್ಟು ಸಿನಿಮಾ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಯು ಸೋ ಮಚ್ ಧನ್ಯವಾದಗಳು ಒಂದು ಒಳ್ಳೆಯ ಕನ್ನಡ ಸಿನಿಮಾವನ್ನ ಕನ್ನಡಿಗರು ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ ಆ್ಯಂಡ್ ಅದರಲ್ಲೂ ಕೂಡ ನೀವಿದ್ದೀರಾ ಅಂತಂದ್ರೆ ಅದಕ್ಕೆ ಗೆ ಮತ್ತೊಂದು ತೂಕ ಇರುತ್ತೆ ಆ್ಯಂಡ್ ಆಸ್ ಐ ಹ್ಯಾವ್ ಅ ಸ್ಪೆಷಲ್ ಮೆನ್ಷನ್ ನಮ್ಮ ಟ್ರಾವೆಲ್ ಕನ್ಸಲ್ಟೆಂಟ್ ಶಕ್ತಿ ನನಗೆ ನಾಕ್ಷಿಕ ಸರ್ ಹೇಳಿದಾಗ ನನಗದೇ ನಾವು ಅದೇ ಮಾತಾಡ್ತಿರ್ತೀವಿ ಸಂಜು ಗೀತಾ ಅಂತ ಬಂದ ತಕ್ಷಣ ನಮಗೆ ಸ್ವಿಟ್ಜರ್ಲ್ಯಾಂಡ್ ಅಲ್ವಾ ಸೊ ಡಿಸೆಂಬರ್ ಅಲ್ಲಿ ಹೋಗಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ ನಮ್ಗೆ ಅನ್ಕೊಂಡೇ ಇರಲಿಲ್ಲ ವೆದರ್ ಹಾಗೆ ಅಂತ ನನಗೂ ಕೂಡ ಹೇಳಿದ್ದಾರೆ ಇಲ್ಲ ಇದು ಯಾಕೆ ಹೋಗ್ತಿದ್ದೀರಾ ನಿಮ್ಗೆಲ್ಲ ಅಂತ ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ ಅ ಟ್ರಾವೆಲ್ ಕನ್ಸಲ್ಟೆಂಟ್ ಅವ್ರಿಗೆ ಗೊತ್ತಿರುತ್ತೆ ಬಟ್ ಸರ್ಪ್ರೈಸ್ ಅಂಗ್ ಶಾರ್ಟ್ ಅಷ್ಟು ಏನ್ ಏನು ಹೇಳಕ್ ಬರ್ತಿದ್ದೀನಿ ಅಂದರೆ ನೇಚರ್ ಕೂಡ ನಮ್ಮ ಜೊತೆ ತುಂಬಾ ಸಪೋರ್ಟಿವ್ ಆಗಿತ್ತು ನೇಚರ್ ವಾಸ್ ಸೋ ಕೈಂಡ್ ಆ್ಯಂಡ್ ಅದೇ ಭಗವಂತನಿಗೆ ಎಷ್ಟು ಥ್ಯಾಂಕ್ಸ್ ಎಲ್ ಸಾಲದು ಎಲ್ಲ ತುಂಬ ಕಷ್ಟದಲ್ಲಿರುತ್ತೆ ಅದು ಆಮೇಲೆ ಎಂಡ್ ರಿಸಲ್ಟ್ ತುಂಬಾ ಚೆನ್ನಾಗಿ ಸ್ಮೂತಾಗಿ ಆಗುತ್ತೆ ಸೊ